ಒಕ್ಕಲಿಗರ ಶಾಸಕರು ಅಂತೇನಿಲ್ಲ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಏನು ಹೇಳ್ತದೆ ಅದಕ್ಕೆಲ್ಲರೂ ಭದ್ರಾಗಿದ್ದಾರೆ ನಮ್ಮ ನಾವು ಅವರು ಇವರು ಅಂತೇನಿಲ್ಲ ಇಡೀ ಎಲ್ಲ ನೂರು ಮೂವತ್ತಾರು ನೂರು ಮೂವತ್ತೇಳು ನೂರು ಮೂವತ್ತೆಂಟು ಶಾಸಕರು ಒಟ್ಟಾಗಿದ್ದೇವೆ ಎಲ್ಲ ಶಾಸಕರು ಒಟ್ಟಾಗಿ ಪಕ್ಷದ ಹೈಕಮಾಂಡ್ ಏನು ನಿರ್ಧಾರ ಮಾಡ್ತದೆ ಆ ನಿರ್ಧಾರಕ್ಕೆ ಬದ್ಧ ಎಲ್ಲರಿಗೂ ಆಸೆ ಇರ್ತದಲ್ಲ ನನಗೂ ಮಂತ್ರಿ ಆಗಬೇಕು ಅಂತ ಆಸೆ ಇದೆ ನಾನು ಅಲ್ಲ ಎಲ್ಲರಿಗೂ ನನಗೆ ನನಗೆ ನನ್ನ ಮಟ್ಟಕ್ಕೆ ಮಂತ್ರಿ ಆಗಬೇಕು ಅಂತ ಆಸೆ ಇದೆ ಆಸೆಗಳು ಇರಬೇಕು ಇರಬಾರ್ದು ಅಂತ ಅಂದರೆ ನಾವೇನು ಮಾಡಲಿಕ್ಕೆ ಕೆಲಸ ಮಾಡಲಿಕ್ಕೆ ಪ್ರ ಇದು ಸಿಗೋದಿಲ್ಲ ಶಕ್ತಿ ಸಿಗೋದಿಲ್ಲ ನಾವು ಏನಾರ ಒಂದು ಕೆಲಸ ಮಾಡಬೇಕು ಅಂತಂದಾಗ ನಮಗೆ ಒಂದು ಆಸೆ ಇರಬೇಕು ಒಂದು ನಮಗೆ ಒಂದು ದೃಢ ಮನಸ್ಸು ಇರಬೇಕು ಆ ದೃಢ ಮನಸ್ಸು ಬರೋದು ಯಾವಾಗ ಆಸೆಗಿದ್ದಾಗ ಆಸೆ ಎಲ್ಲರಿಗೂ ಪ್ರಕೃತಿ ಸಮ ಸಹಜವಾದಂಥ ಇದು ಅದು ಅವ್ರ ಹಕ್ಕು ಕೇಳ್ತಾ ಇದ್ದಾರೆ ದುಡಿದಿದ್ದಾರೆ ಪಕ್ಷಕ್ಕೋಸ್ಕರ ಭಾಳಷ್ಟು ವರ್ಷ ಅದು ಸುಮಾರು ಪಕ್ಷ ಅಧಿಕಾರಕ್ಕೆ ಬರಲಿಕ್ಕೆ ಸನ್ಮಾನ ಮನೆ ಇದ್ದಾಗ ಪ್ರತಿ ಹೆಜ್ಜೆಗೆ ಅಜ್ಜೆ ಇಟ್ಟು ದುಡಿದಿದ್ದಾರೆ ಅದ್ರಲ್ಲಿ ಕೇಳೋದು ತಪ್ಪೇನು ಪಕ್ಷದ ಹೈಕಮಾಂಡ್ ಇದ್ದರೆ ತೀರ್ಮಾನ ಮಾಡ್ತಾರೆ ಆಕಾಂಕ್ಷಿ ನಾನು ಹೇಳಿದ್ನಲ್ಲ ಆಗಲೇ ಆಸೆ ಇಲ್ಲದವ್ರೆ ನಾವು ಇವೆಲ್ಲ ಮಾಡೋಕ್ಕೆ ಉತ್ಸಾಹನ ಬರೋದಿಲ್ಲ ಕಣಿಯಾ